ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ ನಾಗು ನೈನ್ ಭಕ್ತಿ ಸಮಾಚಾರ ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಮನಿ ಮಂತ್ರ ವಿಷಯದಲ್ಲಿ ನಿಮ್ಮ ಮುಂದೆ ತುಂಬ ಇಂಪಾರ್ಟೆಂಟ್ ಒಂದು ವಿಷಯನ ಚರ್ಚೆ ಮಾಡ್ಲಿಕ್ಕೆ ಬಂದಿದ್ದೀನಿ. ಅದು ಏನು ಅಂದರೆ, ನಾವು ಇಷ್ಟು ದಿವಸ ಚರ್ಚೆ ಮಾಡಿರೋ ವಿಷಯಗಳಿಗೆ ಸಂಬಂಧಪಟ್ಟಿದ್ದೆ, ಆದರೆ ಸ್ವಲ್ಪ ಸಮಸ್ಯೆಗಳಲ್ಲಿ ಇದು ಒಂಥರ ಡಿಫ್ರೆಂಟ್ ಕೈಂಡ್ ಆಫ್ ಸಮಸ್ಯೆ. ಅಂದರೆ ನಾನು ಇದುವರೆಗೂ ಈ ವಿಷಯದ ಬಗ್ಗೆ ಚರ್ಚೆ ಮಾಡಿಲ್ಲ. ಅದು ಏನು ಅಂದರೆ, ಸುಮಾರು ಜನ ಫೇಸ್ ಮಾಡ್ತಾ ಇರ್ತಾರೆ. ಈಗ ಒಂದು ಜಮೀನ್ದಾಗಿರಬಹುದು ಅಥವಾ ಒಂದು ಮನೆದಾಗಿರಬಹುದು ಅಥವಾ ಇತ್ಯಾದಿ ಏನೋ ಒಂದು ಸಮಸ್ಯೆಗಳ ಬಗ್ಗೆ ಪದೇ ಪದೇ ಪೊಲೀಸ್ ಸ್ಟೇಷನ್ ಅಂತ, ಕೋರ್ಟ್ ಅಂತ, ಕೇಸು ಕಚೇರಿ ಅಂತ ಓಡಾ ಓಡಾಡ್ತಾನೆ ಇರ್ತಾರೆ. ಅದು ಅವ್ರಿಗೆ ತುಂಬ ಕಿರುಕುಳ ಕೊಡ್ತಾ ಇರುತ್ತೆ. ಅಂದರೆ ಆ ಸಮಸ್ಯೆಯಿಂದ ಹೊರಗಡೆ ಬರೋದಕ್ಕೆ ಸುಮಾರು ಟೈಮ್ ಎಳೆದು ಬಿಡುತ್ತೆ. ಅದು ಯಾವ ರೀತಿ ಏನೆಲ್ಲ ಮಾಡಿದ್ರೆ ಈ ಸಮಸ್ಯೆಗಳು ಕಡಿಮೆ ಆಗ್ತವೆ, ನಿಮ್ಮ ಪರವಾಗಿ ನ್ಯಾಯ ಸಿಗುತ್ತೆ ಅಂದರೆ ನಾವು ಕರೆಕ್ಟಾಗಿ ನಮ್ಮ ವಿಷಯದಲ್ಲಿ ನಾವು ಒಳ್ಳೆಯದಾಗಿ ನಡ್ಕೊಂಡಿರ್ಬೇಕು. ಅದು ಯಾವುದೇ ಒಂದು ವಿಷಯ ಆಗಿರಬಹುದು, ರಿಲೇಷನ್ ಪರ್ಪಸ್ ಆಗಿರಬಹುದು, ಆಸ್ತಿ ವ್ಯವಹಾರ ಆಗಿರಬಹುದು, ಬಿಸ್ನೆಸ್ ವ್ಯವಹಾರ ಆಗಿರಬಹುದು, ಇತ್ಯಾದಿ ಏನೇ ಒಂದು ಕೋರ್ಟು ಕಚೇರಿ ಪೊಲೀಸ್ ಸ್ಟೇಷನ್ಸ್ ಅಂತ ಓಡಾಡ್ತಾ ಇರೋರಿಗೆ ಇವತ್ತಿನ ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗುತ್ತೆ ಅಂತ ನಾನು ಅನ್ಕೊತೀನಿ. ಸೊ ಹಾಗಾಗಿ ಕೊನೆವರೆಗೂ ನೋಡಿ ವಿಡಿಯೋನ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಪೂಜಾ ವಿಧಾನವೂ ಇದೆ. ಸೊ ವಾಸ್ತು ಬ್ಯಾಲೆನ್ಸಿಂಗಲ್ಲಿ ಒಂದು ಕೆಲವೊಂದು ಟಿಪ್ಸ್ ಇದೆ, ಸೊ ಅದನ್ನು ಹೇಳ್ತೀನಿ, ಏನೆಲ್ಲ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ಇದು ಒಂಥರ ಸಂಪಾದನೆನೇ, ಇದು ನಮಗೆ ಹಣಕಾಸಿನ ವ್ಯವಸ್ಥೆಗೆ ಸಂಬಂಧಪಟ್ಟಿದೆ. ಯಾಕಂದರೆ ಆಸ್ತಿ ಅನ್ನೋದು ಒಂದು ಹಣಕ್ಕೆ, ಹಣದಿಂದ ಬಂದಿರೋದೇ ಅಲ್ವಾ ಆಸ್ತಿನೂ. ಸೊ ಹಾಗಾಗಿ ಈ ಕೋರ್ಟು ಕಚೇರಿ ಕೇಸುನ ವಿಜಯ ಮಾಡ್ಕೊಳ್ಳೋದು ಸಹ ನಾವು ಹಣವನ್ನು ಪಡೆದಂಗೆ. ಸೊ ಇದನ್ನು ನಮ್ಮ ಮನಿ ಮಂತ್ರ ಕಾನ್ಸೆಪ್ಟ್ಗೆ ಬರುತ್ತೆ. ಸೊ ಈ ಫೇ ಈ ರೀತಿ ಒಂದು ಸಮಸ್ಯೆನ ಫೇಸ್ ಮಾಡ್ತಾ ಇರೋರು ಏನು ಮಾಡಬೇಕು ಅನ್ನೋದು ಇವತ್ತಿನ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಅನ್ನೋದು ಕೊನೆವರೆಗೂ ನೋಡಿ. ಇದರಲ್ಲಿ ಮೇಯ್ನಾಗಿ ಗಣಪತಿ ಆರಾಧನೆ ಮಾಡಬಹುದು, ಮತ್ತು ಮಹಾಕಾಳಿ ಆರಾಧನೆಯೂ ಮಾಡಬಹುದು. ಮಹಾಕಾಳಿಗೆ ಸಂಬಂಧಪಟ್ಟ ಪೂಜಾ ವಿಧಾನವನ್ನು ಸಹ ನೀವು ಫಾಲೋ ಮಾಡಬಹುದು. ಆ ಮಂತ್ರ ಪಠನೆ ಮಾಡಬಹುದು. ಧೂಪದೀಪ ನೈವೇದ್ಯ ಹೂಗಳ ಅಲಂಕಾರದಿಂದ ಕೆಲವರು ಬಹ ಬಲಿ ಅನ್ನೋದು ಮಾಡಿ ಮಾಡ್ತಾರೆ. ಸೊ ನಾನು ಅನ್ನೋದು ಬಲಿ ಕೊಡೋದಕ್ಕಿಂತ ನಮ್ಮ ಮನಸ್ಸನ್ನು ನಾವು ದೃಢ ಸಂಕಲ್ಪವಾಗಿಟ್ಕೊಂಡು ನಮ್ಮ ಕಾರ್ಯ ವಿಜಯ ರೂಪ ತಾಳಬೇಕು ಅಂತ ಮನಸ್ಥಿತಿನ ಧೈರ್ಯ ಮಾಡಿಕೊಂಡು ಮಾಡಬೇಕು. ನಂಬಬೇಕು, ಅವ್ರನ್ನ ಅವ್ರನ್ನ ಬಿಲೀವ್ ಮಾಡಬೇಕು. ನಾನು ಮಾಡ್ತಾ ಇರೋದು ಒಳ್ಳೆ ರೀತಿಯಾಗಿ ಹೋರಾಡ್ತಾ ಇದ್ದೀನಿ, ನನ್ನ ಪರವಾಗಿ ನ್ಯಾಯ ಸಿಗಬೇಕು ಅನ್ನೋದು ಅವರು ದೃಢ ನಂಬಿಕೆ ಮಾಡಿಕೊಂಡು ಈ ಪೂಜೆ ಮಾಡಬಹುದು. ಜೊತೆಗೆ ಇಲ್ಲಿ ಪಂಚಮುಖಿ ಆಂಜನೇಯ ಆರಾಧನೆ ಮಾಡೋದ್ರಿಂದ ಸಹ ನೀವು ಈ ಕೋರ್ಟು ಕಚೇರಿ ಈ ಒಂದು ಡಿಸ್ಟರ್ಬೆನ್ಸಿಂದ ಹೊರಗೆ ಬರಲಿಕ್ಕೆ ಅವಕಾಶ ಇರುತ್ತೆ. ಮತ್ತು ಎಸ್ಪೆಷಲಿ ಹೇಳಲೇಬೇಕು, ನ್ಯಾಯಪರವಾಗಿ ಹೋರಾಡೋ ದೇವರೊಬ್ಬರಿದ್ದಾರೆ. ಸೊ ಆ ತಾಯಿನ ಬೇಕಿದ್ದರೂ ನೀವಿಲ್ಲಿ ಆರಾಧನೆ ಮಾಡಿದ್ರೆ ನಿಮಗೆ ನ್ಯಾಯ ಸಿಗುತ್ತೆ. ಅದು ಯಾರು ಅಂದರೆ ಬಗಳಾಮುಖಿ ಅಂತ. ಈ ಬಗಳಾಮುಖಿ ಅನ್ನೋರು ಎಸ್ಪೆಷಲಿ ಭೂಮಿಗೆ, ವ್ಯವಹಾರಗಳಿಗೆ, ಈ ಕೋರ್ಟು ಕಚೇರಿ ಇಂಥದಕ್ಕೆ ಸಂಬಂಧಪಟ್ಟ ವಿಷಯಗಳಿಗೆ ನ್ಯಾಯ ಕೊಡಿಸಬಲ್ಲವಳು ಆಗಿರೋ ಪೂಜಾ ವಿಧಾನಗಳಲ್ಲಿ ಬಗಳಾಮುಖಿ ಪೂಜೆನೂ ತುಂಬ ಒಳ್ಳೆಯದು. ಸೊ ಇದಕ್ಕೆ ಸಂಬಂಧಪಟ್ಟ ಮಂತ್ರಗಳನ್ನು ನಾನಿಲ್ಲಿ ತಿಳಿಸ್ಕೊಡ್ತೀನಿ. ಇನ್ನು ಪೂಜೆ ಮಾಡೋ ವಿಧಾನನೂ ನಾನು ಸ್ಪಷ್ಟವಾಗಿ ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋ ಕೊನೆಯವರೆಗೂ ನೋಡಿ. ಬೇಕಾಗಿರೋದು ಅಂದರೆ ಯಾವ ಯಾವ ದೇವ್ರಿಗೆ ಅಂದರೆ ಇಲ್ಲಿ ಕಾಮನ್ ಆಗಿ ನಾವು ಎಲ್ಲರನ್ನೂ ಪೂಜೆ ಮಾಡುವಾಗ ಗಣೇಶನಿಗೆ ಪೂಜೆ ಮಾಡ್ತೀವಿ. ಜೊತೆಗೆ ಮಹಾಕಾಳಿ ಅಂದರೆ ಕಾಳಿ ಅವತಾರ, ಮಹಾಕಾಳಿ ಅಂದರೆ ಉಗ್ರ ರೂಪ ತಾಳಿರ್ತಾರೆ. ಸೊ ಎಸ್ಪೆಷಲಿ ನೀವು ಫಿಲಮ್ಗಳೆಲ್ಲ ನೋಡಿರಬಹುದು, ಈಗಾಗಲೇ ನಿಮ್ಗೆ ಅರ್ಥ ಆಗಿರಬಹುದು. ಯಾವುದೇ ಒಂದು ಪ್ರಾಪರ್ಟಿ ಅವ್ರು ಗೇಯ್ನ್ ಮಾಡಬೇಕು, ಒಂದು ಏನಂತಾರೆ ಹೋರಾಟಕ್ಕೆ ಹೋಗಬೇಕು, ಅವ್ರ ಕಡೆ ಅಪೋಸಿಟ್ ಕಡೆಯಿಂದ ನಾನೇ ವಿನ್ ಆಗಬೇಕು ಅನ್ನೋವಾಗೆಲ್ಲ ಕಾಳಿಗೆ ಪೂಜೆ ಮಾಡ್ತಾರೆ. ಸೊ ಅದು ನೀವು ಏನೋ ಫಿಲಮ್ ವೈಸ್ ತೋರಿಸ್ತಾ ಇದ್ದಾರೆ ಅನ್ಕೋಬಹುದು, ಆದರೆ ಆಗ್ಲಿಂದ ಬಂದಿರೋ ಅದು ಒಂದು ಆಧುನಿಕ ಪದ್ಧತಿ ಅಂತಲೇ ಹೇಳಬಹುದು. ಮಹಾಕಾಳಿಗೆ ಪೂಜೆ ಮಾಡಿ ತದನಂತರ ಅವರು ಅವರ ಒಂದು ಹೋರಾಟಕ್ಕೆ ಹೋದರೆ ವಿಜಯವನ್ನು ಅವರು ಪಡೀತಾರೆ. ಸೊ ಇದು ಒಂದು. ಮತ್ತು ಬಗಳಾಮುಖಿ, ಬಗಳಾಮುಖಿನೂ ಅಷ್ಟೇ ಆಲ್ಮೋಸ್ಟ್ ಕಾಳಿ ಅವತಾರನೇ ಅದು. ಸೊ ಈ ಬಗಳಾಮುಖಿ ಪೂಜೆ ಮಾಡೋದ್ರೂ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಅದಕ್ಕಾಗಿ ಇದಕ್ಕೆ ಸಂಬಂಧಪಟ್ಟ ಬೀಜ ಮಂತ್ರಗಳು ನಾನು ತಿಳಿಸ್ತೀನಿ. ಎಸ್ಪೆಷಲಿ ನ್ಯಾಯ ಪಡೆಯೋದಕ್ಕೆ ಸಂಬಂಧಪಟ್ಟ ಮಂತ್ರಗಳನ್ನು ನಾನು ಈ ವಿಡಿಯೋನಲ್ಲಿ ತೋರಿಸ್ಕೊಡ್ತೀನಿ. ಸೊ ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ನ್ಯಾಯಾಲಯದ ಪ್ರಕರಣಗಳಿಗೆ ಅತ್ಯಂತ ಜನಪ್ರಿಯ ಪರಿಹಾರಗಳೆಂದರೆ ಬಗಳಾಮುಖಿ ಹೇಳದ್ನಲ್ಲ, ಬಗಳಾಮುಖಿ ಪೂಜೆ ಮಾಡೋದಾಗಲಿ, ಪಂಚಮುಖಿ ಹನುಮಾನ್ಗೆ ಪೂಜೆ ಮಾಡೋದಾಗಲಿ, ಮತ್ತು ಈ ಕಾಳಿಕಾದೇವಿ ಅಂದರೆ ಮಹಾಕಾಳಿಗೆ ಪೂಜೆ ಮಾಡೋದಾಗಲಿ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನಮಗೆ ನ್ಯಾಯ ತಂದ್ಕೊಡೋದೇ ಅಲ್ಲದೆ ಶತ್ರುಗಳ ವಿರುದ್ಧ ಗೆಲ್ಲುವಷ್ಟು ಸಾಮರ್ಥ್ಯ, ಮಾರ್ಗದರ್ಶನಗಳಾಗಿ ಈ ಒಂದು ಪೂಜೆಗಳು ಮಾಡಿದ್ರೆ ನಮಗೆ ನಾವು ಮಾಡೋದಕ್ಕೆ ಅನುಕೂಲವಾಗಿರುತ್ತೆ. ಅವರ ವಿಜಯವನ್ನು ಸಾಧಿಸ್ತೀವಿ ನಾವು, ಶತ್ರುಗಳ ವಿರುದ್ಧವಾಗಿ ನಾವೇ ಗೆಲ್ಲಕ್ಕೆ ಅವಕಾಶ ಆಗುತ್ತೆ. ಬಾ ಇಲ್ಲಿ ಬಗಳಾಮುಖಿ ಬಗ್ಗೆ ಒಂದೆರಡು ಮಾತು ಹೇಳಲೇಬೇಕಾಗಿರೋದೇನೆಂದರೆ, ಮಾತಾ ಬಗಳಾಮುಖಿ ಅಂದರೆ ವಿಜಯ, ಶಕ್ತಿ, ಕಡಿತ, ಗಾಯಗಳಿಗೂ ಅಪಾಯಗಳು, ಬರೀ ನ್ಯಾಯ ಕೋರ್ಟು ಕಚೇರಿಗಳೇ ಅಲ್ಲದೆ ಈ ಕಟ್ಟಾಗಿರುತ್ತೆ, ಕೈಕಾಲು ಕಟ್ಟಾಗಿರೋದು ಅಥವಾ ಗಾಯಗಳಾಗಿರೋದು, ಅಪಘಾತಗಳಾಗಿರೋದು, ಕಾರ್ಯಾಚರಣೆಗಳು ನಿಂತೋಗಿರ್ತವೆ, ಕೆಲವೊಂದು ಆಗೋ ಕೆಲಸಗಳು ನಿಂತೋಗಿರ್ತವೆ. ಮತ್ತು ಶತ್ರುಗಳ ಮೇಲಿನ ಪ್ರಾಬಲ್ಯಕ್ಕಾಗಿ ಅಂದರೆ ಮೇಲ್ಗೈ ನಾವೇ ನಾವೇ ಜಯಿಸಬೇಕು ಅನ್ನೋ ಒಂದು ಸಂಕಲ್ಪ ಎಲ್ರಿಗೂ ಇರ್ತದೆ. ಯಾಕಂದರೆ ಅವರೇ ವಿಜಯವನ್ನು ಬಯಸಬೇಕು, ಪಡಬೇಕು, ಪಡೆಯಬೇಕು ಅನ್ನೋದು ಎಲ್ಲರ ಒಂದು ಇಚ್ಛೆ ಆಗಿರುತ್ತೆ ಅಲ್ವಾ. ಸೊ ಹಾಗಾಗಿ ನಾವು ನ್ಯಾಯ ಬರ ಬದ್ಧವಾಗಿದ್ದೀವಿ, ನಾವೇ ವಿಜಯವನ್ನು ಸಾಧಿಸಬೇಕು ಅನ್ನೋರು ಈ ಬಗಳಾಮುಖಿಯನ್ನು ಪೂಜಿಸಬೇಕಾಗುತ್ತೆ. ಯಾಕಂದರೆ ಈ ಬಗ್ಲಾಮುಖಿಗೆ ನಾವು ಪೂಜೆ ಮಾಡೋದ್ರಿಂದ ಯಾವುದೇ ಒಂದು ಸ್ಪರ್ಧೆಗಳಾಗಿರ್ಬೋದು, ಯಾವುದು ನಾವು ಏನು ಸಾಧಿಸ್ಬೇಕು ಅಂದ್ಕೊಂಡಿದ್ದೀವೋ ಅದು ನಮ್ಮ ಯಶಸ್ಸು ರೂಪವಾಗಿ ನಮಗೆ ಸಿಗ್ಲಿಕ್ಕೆ ಅವಕಾಶ ಇರ್ತದೆ. ಮತ್ತು ಜ್ಯೋತಿಷ್ಯ ಪ್ರಕಾರ ಹೇಳಬೇಕಂದ್ರೆ ಶನಿ, ಮಂಗಳ, ಸೂರ್ಯ, ರಾಹು ಮತ್ತು ಕೇತುಗಳಂತಹ ದುಷ್ಟಗ್ರಹಗಳು ಯಾವುದೇ ನ್ಯಾಯಾಲಯದ ಪ್ರಕರಣಕ್ಕೆ ಹೊಣೆಗಾರಿಕೆಯಾಗಿದ್ದಾರೆ ಅಂತ ಹೇಳಬಹುದು ಈಕೆ ಇಲ್ಲಿ. ಯಾಕಂದರೆ ಈ ಒಂದು ರಾಶಿ ತತ್ವಗಳು, ಈ ಒಂದು ಗ್ರಹಗಳು ನಮ್ಮ ರಾಶಿನಲ್ಲಿ ನಡೀತಾ ಇದ್ದರೆ ಮಾತ್ರನೇ ನಾವು ಈ ಥರ ಒಂದು ಪ್ರಕರಣಗಳಿಗೆ, ಅಂದರೆ ಕೋರ್ಟು ಕಚೇರಿ, ಪೊಲೀಸ್ ಸ್ಟೇಷನ್ ಇಂಥದನ್ನೆಲ್ಲ ನಾವು ಸುತ್ತಬೇಕಾಗ್ತದೆ ಅಂತ. ಈ ನ್ಯಾಯಾಲಯ ನ್ಯಾಯಾಲಯದ ಪ್ರಕರಣಗಳಿಗೆ ಸಂಬಂಧಪಟ್ಟಿದ್ದ ಕಾನೂನು ದಾಖಲೆಗಳನ್ನು, ಇತರ ದಾಖಲೆಗಳನ್ನು ಇವೆಲ್ಲನೂ ಸ್ವಲ್ಪ ನಾವು ಕರೆಕ್ಟಾಗಿದೆಯಾ ಇಲ್ವಾ ಅಂತ ನೋಡ್ಕೊಬೇಕು. ಈ ಒಂದು ಡಾಕ್ಯುಮೆಂಟ್ಸ್ನ ಎಲ್ಲಿಡಬೇಕಂದ್ರೆ ವಾಸ್ತು ಪ್ರಕಾರ ಹೇಳ್ತಾ ಇದ್ದೀನಿ ಇಲ್ಲಿ. ಈ ಡಾಕ್ಯುಮೆಂಟ್ಸ್ ಬೇರೆ ಒಂದು ಡಾಕ್ಯುಮೆಂಟ್ಸ್ ಜೊತೆ ನಾವು ಬೆರೆಸಿ ಇಡಂಗಿಲ್ಲ, ಅದ್ರ ಜೊತೆ ಸೇರಿಸಿ ಇಡಂಗಿಲ್ಲ. ಈಶಾನ್ಯ ಮೂಲೆಯಲ್ಲಿ ಒಂದು ಮರದ ಪೆಟ್ಟಿಗೆಯಲ್ಲಿ, ಅಂದರೆ ಒಂದು ವುಡನ್ ಬಾಕ್ಸಲ್ಲಿ ನೀವು ಇಡಬೇಕು, ಓಕೆನಾ? ಪ್ರತ್ಯೇಕವಾಗಿ ಇಡಬೇಕು ಇದನ್ನು. ವಾಸ್ತು ಪ್ರಕಾರ ಆರ್ಥಿಕ ಸ್ಥಿತಿಯನ್ನು ಖಚಿತಪಡಿಸ್ಕೊಳ್ಳೋದಕ್ಕೂ ಉತ್ತಮ ಮಾರ್ಗವೆಂದರೆ ಮನೆಯ ಭೂಮಿಯ ಮೂಲೆಯಲ್ಲಿ ಅಂಟೆ ಅಂದರೆ ಇಲ್ಲಿ ನಾವು ಇಲ್ಲಿ ಈಶಾನ್ಯದಲ್ಲಿ ಈ ಒಂದು ಡಾಕ್ಯುಮೆಂಟ್ಸ್ ಇಡಬೇಕು. ನೈಋತ್ಯದಲ್ಲಿ ನಮ್ಮ ಸಂಪತ್ತು ಬೆಳೀಬೇಕಂದ್ರೆ ಈ ಒಂದು ಡಾಕ್ಯುಮೆಂಟ್ಸ್ನ ಇಲ್ಲೇ ಇಡಬೇಕು, ಬೇರೆ ಎಲ್ಲೂ ಕಡೆ ಅಂದರೆ ಬೇರೆ ಒಂದು ಡಾಕ್ಯುಮೆಂಟ್ಸ್ ಜೊತೆ ನಾವಿಲ್ಲಿ ಮಿಕ್ಸ್ ಮಾಡಿ ಇಡೋಂಗಿಲ್ಲ. ಇದನ್ನು ನಾವು ಎಷ್ಟು ಅಚ್ಚುಕಟ್ಟಾಗಿ ನ್ಯಾ ಇಲ್ಲಿ ಪೂಜೆ ವೈಸ್ ನೋಡ್ಕೊಬೇಕು, ವಾಸ್ತು ವೈಸ್ ನೋಡ್ಕೊಬೇಕು, ಮತ್ತು ಜ್ಯೋತಿಷ್ಯ ಪ್ರಕಾರ ಯಾವ ಗ್ರಹಗಳ ರೀತ್ಯ ನಮ್ಗೆ ಹಿಂಗೆ ಆಗ್ತಾಯಿದೆ ಅದನ್ನು ನೋಡ್ಕೊಬೇಕು. ಈ ರೀತಿ ಮಹಾಕಾಳಿ, ಬಗ್ಲಾಮುಖಿ ಅಥವಾ ಹನುಮಾನಂತಹ ದೇವತೆಗಳನ್ನು ಪೂಜೆ ಮಾಡಿ ನಾವು ಒಂದು ಮಂತ್ರಗಳಿಂದ ಆಹ್ವಾನಿಸಿ ನಮ್ಮ ಒಂದು ಸಂಕಲ್ಪವನ್ನು ಹೇಳಬೇಕು. ನಾವೇನು ಫೇಸ್ ಮಾಡ್ತಾ ಇದ್ದೀವೋ ಅದನ್ನು ಹೇಳಬೇಕು. ಅದಕ್ಕೆ ಕೆಲವಾದ ಮಂತ್ರಗಳು ಪದ್ಧತಿಯೂ ಇರುತ್ತೆ. ಆ ಒಂದು ಮಂತ್ರಗಳಲ್ಲಿ ಮಹಾಕಾಳಿ ಮಂತ್ರವೊಂದನ್ನು ಹೇಳ್ತಾ ಇದ್ದೀನಿ ಇಲ್ಲಿ, ಕ್ಲಿಯರಾಗಿ ಕೇಳಿಸ್ಕೊಳ್ಳಿ, ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಓಕೆ. ಓಂ ಕ್ಲೀಂ ಬೀಜ ರೂಪಿಣಿಯೇ ಮಹಾಕಾಳಿಯೇ ಕ್ಲೀಂ ಫಟ್ ಎಂಬುದು ಈ ನ್ಯಾಯಾಲಯದ ಪ್ರಕರಣಗಳಲ್ಲಿ ಸಹಾಯ ಮಾಡುತ್ತದೆ. ಅಂದರೆ ಈ ಒಂದು ಬೀಜ ಮಂತ್ರ, ಮಹಾಕಾಳಿಗೆ ಸಂಬಂಧಪಟ್ಟ ಈ ಬೀಜ ಮಂತ್ರ ನ್ಯಾಯ ಕೊಡಿಸೋದಕ್ಕೆ, ನಮಗೆ ನ್ಯಾಯವನ್ನು ನಾವು ಪಡೆಯೋದಕ್ಕೆ ಈ ಮಂತ್ರನೂ ಸಪೋರ್ಟ್ ಮಾಡುತ್ತೆ. ನೀವು ನೂರೆಂಟು ಬಾರಿ ಪ್ರತಿನಿತ್ಯನೂ ಹೇಳ್ಕೋಬಹುದು. ಆಗದೇ ಇರುವಾಗ ನೀವು ದೇವಿನ ಆರಾಧನೆ ಮಾಡಬೇಕು ಅಂದರೆ ಎಸ್ಪೆಷಲಿ ಕೆಲವರು ಮಹಾಕಾಳಿ ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ಹೋಮ ಹವನಗಳೆಲ್ಲ ಮಾಡಿಸ್ತಾರೆ. ಈ ಒಂದು ಬೀಜ ಮಂತ್ರವನ್ನು ಪದೇ ಪದೇ ಹೇಳ್ಕೊತಾ ಇರಿ. ಮತ್ತು ಬಗಳಾಮುಖಿ ಮಂತ್ರ ಅಂದರೆ ಓಂ ಹ್ರೀಂ ಬಗಳಾಮುಖಿ ಸರ್ವದುಸ್ತನಾಂ ವಾಚಾಂ ಮುಖಂ ಪದಂ ಸ್ತಂಭಯ ಜಿಹ್ವಾಂ ಕೀಲಾಯ ಬುಧೀಂ ವಿನಾಶಾಯ ಹ್ರೀಂ ಓಂ ಸ್ವಾಹಾ ಅಂತ ಬಗಳಾಮುಖಿ ದೇವತೆಗೆ ಪೂಜೆಯನ್ನು ಮಾಡಬೇಕು ಈ ಮಂತ್ರವನ್ನು ಹೇಳ್ಕೊಂಡು. ಇದು ಅಷ್ಟೇ ಇಪ್ಪತ್ತೊಂದು ಬಾರಿ ಹೇಳ್ಕೊಳ್ಳಿ. ಒಂದು ಕಡೆ ಬರೆದಿಟ್ಕೊಂಡು ಬೇಕಾದ್ರೆ ಹೇಳ್ಕೊಬೋದು, ಯಾಕಂದರೆ ಇವೆಲ್ಲ ದೊಡ್ಡ ದೊಡ್ಡದಾಗಿರುತ್ತೆ ಮಂತ್ರಗಳು. ಸೊ ಹಾಗಾಗಿ ಮತ್ತು ಹನುಮಾನ್ ಮಂತ್ರಗಳು ನಿಮಗೆಲ್ಲ ಗೊತ್ತಿರೋದೆ. ಪಂಚಮುಖಿ ಹನುಮಾನ್ ಮಂತ್ರ ಅಂತೂ ಹೇಳ್ಕೊಂಡ್ರೆ ಆಯಿತು ನೀವು, ಇಲ್ಲ ಜನರಲಿ ನೀವು ಹನುಮಾನ್ ಮಂತ್ರವನ್ನು ಹೇಳ್ಕೊಂಡ್ರೂ ಆಯಿತು. ಇಲ್ಲಿ ಹನುಮಾನ್ ಮಂತ್ರವಾಗಿ ಒಂದು ಮಂತ್ರವನ್ನು ನಾನು ಇಲ್ಲಿ ತಿಳಿಸ್ಕೊಡ್ತೀನಿ. ಓಂ ಯಂ ಹ್ರೀಂ ವಾಯುಪುತ್ರಾಯ ಯಹಿ ಯಹಿ ಆಗಃ ಆಗಃ ಆವೇಶಯ ರಾಮಚಂದ್ರ ಅಂಜಪತಿಯ ಸ್ವಾಹ, ಅಂಜ ಅಂಜಪಯತಿ ಸ್ವಾಹ ಅಂತ ಹೇಳ್ಕೊಬೇಕು. ಓಕೆ, ಈ ಮಂತ್ರವನ್ನು ಸಹ ಅಷ್ಟೇ ನೀವು ಇಪ್ಪತ್ತೊಂದು ಬಾರಿ ಅಥವಾ ನೂರೆಂಟು ಬಾರಿ ಹೇಳ್ಕೊಬೇಕು. ಇನ್ನು ಗಣೇಶ ಮಂತ್ರ ಅಂತೂ ಎಲ್ಲರಿಗೂ ಗೊತ್ತೇ ಇದೆ. ಓಂ ಗಂ ಗಣಪತಯೇ ನಮಃ ಈ ಮಂತ್ರವನ್ನು ನೂರೆಂಟು ಬಾರಿ ಹೇಳ್ಕೊಬೇಕು. ನೀವು ಅಟ್ ಎ ಟೈಮ್ ಈ ಎಲ್ಲ ದೇವರ ಮಂತ್ರಗಳು ಹೇಳ್ಕೊಂಡ್ರೂ ನಡೆಯುತ್ತೆ. ಅಥವಾ ನಾನು ತಿಳಿಸ್ಕೊಟ್ಟಿರೋ ಈ ಮೂರು ದೇವರುಗಳು, ಮೇಯ್ನಾಗಿ ಗಣೇಶ ಇರ್ತಾರೆ, ಮತ್ತು ಮೂರು ದೇವರುಗಳು ಅಂದರೆ ಬಗ್ಲಾಮುಖಿ ಆಗಿರಬಹುದು, ಮಹಾಕಾಳಿ ಆಗಿರಬಹುದು, ಮತ್ತು ಪಂಚಮುಖಿ ಹನುಮಾನ್ ಆಗಿರಬಹುದು. ಯಾರನ್ನಾದರೂ ಒಬ್ಬರನ್ನ ನಿಷ್ಠೆಯಿಂದ ಆರಾಧನೆ ಮಾಡಿ ನಿಮ್ಮ ಒಂದು ಸಮಸ್ಯೆಯನ್ನು ಬಗೆಹರಿಯಲಿ ಅಂತ ಅವ್ರಿಗೆ ಮೊರೆ ಹೋಗಿ ಒಂದು ಸಂಕಲ್ಪವನ್ನು ಇಟ್ಕೊಳ್ಳಿ. ಓಕೆ, ಈ ಮಂತ್ರವನ್ನು ನಿಮ್ಮ ಆದ್ಯತೆ ಅಥವಾ ಆಧ್ಯಾತ್ಮಿಕ ಸಲಹೆಗಾರರು ಅಂದರೆ ಯಾರೇ ನಿಮಗೆ ಪ್ರಫುಲ್ಲರಾಗಿರೋದ್ರಿಂದ ಮಂತ್ರೋಚ್ಚಾರಣೆ ಮಾಡಿಕೊಂಡು ಹೇಳಿದ್ರೆ ಇನ್ನೂ ಒಳ್ಳೆಯದು. ಓಕೆನಾ? ಮಾರ್ಗದರ್ಶನ ತಗೊಂಡು ಹೇಳಿದ್ರೆ ಇನ್ನೂ ಒಳ್ಳೆಯದು. ಮಂತ್ರ ಯಾವ ರೀತಿ ಉಲ್ಲೇಖಿಸಬೇಕಂದ್ರೆ ಸ್ನಾನ ಎಲ್ಲ ಮಾಡಿ ನಿರ್ದಿಷ್ಟ ಬಟ್ಟೆಗಳನ್ನು, ಅಂದರೆ ನಾವು ಪೂಜೆಗಂತಲೇ ಪರ್ಟಿಕ್ಯುಲರ್ ಬಟ್ಟೆ ಇರುತ್ತೆ, ಸೊ ಅಂಥದನ್ನು ಧಾರಣೆ ಮಾಡಬೇಕು. ಡಿಸೈನ್ ಡಿಸೈನ್ ಮಾಡಲಾಗಿರೋ ಬಟ್ಟೆಗಳನ್ನೆಲ್ಲ ಹಾಕ್ಕೊಂಡು ಪೂಜೆಯನ್ನು ಮಾಡಬಾರ್ದು. ಕಾಟನ್ನು ನಿಮಗೆ ಗೊತ್ತೇ ಇರ್ತದೆ, ಪಂಚಶಲ್ಯ ಆಗಿರಬಹುದು, ಜೆಂಟ್ಸ್ ಆಗಿದ್ದರೆ ಲೇಡೀಸ್ ಆಗಿದ್ದರೆ ಒಂದು ಬಾರ್ಡರ್ ಇರುತ್ತೆ, ಆ ಥರ ಒಂದು ಕಾಟನ್ ಸ್ಯಾರಿನ ಉಟ್ಕೋಬೇಕಾಗ್ತದೆ. ಇಂಥ ಒಂದು ಮಾಡಿ ದೀಪಾರಾಧನೆ ಮಾಡಿ ಧೂಪವನ್ನು ಹಾಕಿ ಹೂವುಗಳನ್ನೆಲ್ಲ ಇಟ್ಟು ನೈವೇದ್ಯ ಕೊಡಬೇಕು. ಎಸ್ಪೆಷಲಿ ಹೇಳಬೇಕು ಅಂದರೆ ಬಾಳೆಹಣ್ಣು ಇಡಬೇಕು. ವಿಶೇಷವಾಗಿ ಈ ಪೂಜೆಗಳನ್ನು ಆರಾಧನೆ ಮಾಡುವಾಗ, ಅಂದರೆ ಈ ಒಂದು ಪೂಜೆಗಳನ್ನು ಆರಾಧನೆ ಮಾಡುವಾಗ ಬಾಳೆಹಣ್ಣು ಇಡಬೇಕು. ಈ ರೀತಿ ಭಕ್ತಿ ಮತ್ತು ನಂಬಿಕೆಯಿಂದ ಮಂತ್ರವನ್ನು ಪಠಿಸಿ ಇವನ್ನೆಲ್ಲ ಹೇಳಿದ್ದೀನಲ್ಲ, ಇದನ್ನೆಲ್ಲ ಮಾಡ್ತಾ ಬರಬೇಕು. ಆವಾಗ ಏನಾಗುತ್ತೆ ಅಂದರೆ ದೇವತೆಗೆ ಸೂಕ್ತವಾದ ಹೂವುಗಳು, ಸಿಂಧೂರ ಅದನ್ನು ಎಲ್ಲ ಇಟ್ಬಿಟ್ಟು ಬಾಳೆಹಣ್ಣು ಇಟ್ಟುಬಿಟ್ಟು ನೀವು ಈ ಒಂದು ಪೂಜೆ ಮಾಡಬೇಕಾಗ್ತದೆ. ಆವಾಗ ಎಸ್ಪೆಷಲಿ ನಾವೇನು ಬಯಸ್ತಾ ಇದ್ದೀವೋ ಆ ರಿಸಲ್ಟ್ ಸಿಗುತ್ತೆ. ಅಂದರೆ ಈ ಪಠಣ ವಿದ್ಯಾ ಪಠನೆ ಮಾಡೋದಾಗಲಿ, ಉಪವಾಸ ಸಹ ಮಾಡಬಹುದು. ನೀವಿಲ್ಲಿ ಕೆಲವು ಆಹಾರಗಳಿಂದ ದೂರ ಇರಬೇಕು. ಅದು ಹೇಳಿದ್ದೀನಲ್ಲ ನಾನು, ಯಾವುದೇ ಒಂದು ಸಂಕಲ್ಪ ಆಗಿದ್ರೂ ನಾವು ಸಾತ್ವಿಕವಾಗಿರಬೇಕು, ತಾಮಸಿಕವಾಗಿ ಯಾವುದಕ್ಕೆ ಹೋಗಬಾರ್ದು. ಈಗ ನಮ್ಮ ಕೋರ್ಟು ಕಚೇರಿ ಇದೆ, ಅವ್ರ ಜೊತೆ ಗಲಾಟೆಗೆ ಹೋಗೋದು, ಕೋಪ ತರಿಸ್ಕೊಳ್ಳೋದು, ಅವ್ರು ನೋಡಿದ್ರೇ ಗುರಾಯಿಸ್ಕೊಳ್ಳೋದು, ಈ ರೀತಿ ಮಾಡಬಾರ್ದು. ನಮ್ಮ ಪ್ರಯತ್ನ ನಮ್ಮದು, ನ್ಯಾಯಪರವಾಗಿ ನಾವಿದ್ದೀವಿ ಅಂದ್ರೇ ನಾವು ಇಲ್ಲಿ ಸಾತ್ವಿಕವಾಗಿರಬೇಕು. ಮನಸ್ಸು ಅಷ್ಟೇ, ನಮ್ಮ ಯೋಚನೆಗಳು ಅಷ್ಟೇ, ಆಹಾರ ಅಷ್ಟೇ. ಎಸ್ಪೆಷಲಿ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಆಹಾರವೂ ಅಷ್ಟೇ ಸಾತ್ವಿಕವಾಗಿರಬೇಕು. ಅವಾಗೇ ನಾವು ನಾವೇನು ಬಯಸಿದ್ದೀವೋ ಅದರಲ್ಲಿ ಆ ಮಾರ್ಗದರ್ಶನದಲ್ಲಿ ಹೋಗ್ತಾ ಇದ್ದರೆ ನಮಗೆ ರಿಸಲ್ಟು ಅಷ್ಟೇ ಚೆನ್ನಾಗಿರುತ್ತೆ. ಆಧ್ಯಾತ್ಮಿಕವಾಗಿ ಇದನ್ನೆಲ್ಲ ನೀವು ಮಾಡ್ಕೊಂಡು ಬಂದರೆ, ಅಂದರೆ ಈಗ ತಿಳಿಸಿರೋ ಈ ಮಂತ್ರಗಳನ್ನು ಹೇಳ್ಕೊಂಡು ಪೂಜೆ ಮಾಡ್ತಾ ಇದ್ದರೆ ಸೂಕ್ತವಾಗಿ ನಮಗೆ ಇಲ್ಲಿ ರಿಸಲ್ಟ್ ಸಿಗುತ್ತೆ ಅಂತ ನಾವು ಆರಾಧನೆ ಮಾಡೋ ವಿಧಾನದ ಮೇಲೆ ಇದೆ. ನೂರೆಂಟು ಬಾರಿ ಪಠಿಸಬಹುದು, ಇಪ್ಪತ್ತೊಂದು ಬಾರಿ ಪಠಿಸಬಹುದು. ಪೂಜೆಯನ್ನು ಸಲ್ಲಿಸಬೇಕು, ನಮ್ಮ ಇಂಟೆನ್ಷನ್ನ ಬಿಲ್ಡ್ ಮಾಡಿಕೊಂಡು ಅಲ್ಲಿ ಹೇಳಬೇಕು ನಮ್ಮ ಸಮಸ್ಯೆ ಏನು, ಅದು ಸಂಕಲ್ಪ ರೂಪದಲ್ಲಿ ಅಲ್ಲಿ ನೀವು ಹೇಳಬೇಕು. ಡಾಕ್ಯುಮೆಂಟ್ಸ್ ನೆನಪಿರಲಿ, ಈಶಾನ್ಯಕ್ಕೆ ಹೇಳಬೇಕು. ಈ ರೀತಿ ಮಾಡಿ ನೋಡಿ, ಒಳ್ಳೆ ರಿಸಲ್ಟ್ ಖಂಡಿತ ಇರುತ್ತೆ. ಖಂಡಿತ ನಿಮ್ಮದೇ ಮೇಲ್ಗೈ ಆಗಿರುತ್ತೆ, ವಿಜಯವನ್ನು ಸಾಧಿಸ್ತೀರಾ ನೀವು ಬಯಸಿರೋ ಒಂದು ಕೋರ್ಟ್ ಕಚೇರಿ ಕೇಸುಗಳಲ್ಲಿ, ಪೊಲೀಸ್ ಸ್ಟೇಷನ್ ಮತ್ತೆ ಮತ್ತೆ ತಿರುಗಾಡೋದು ಅನ್ನೋದು ಕಡಿಮೆ ಆಗುತ್ತೆ.